Hi friends, welcome to my channel. So friends, ಇವತ್ತಿನ ವಿಡಿಯೋದಲ್ಲಿ ಬಂದು ನಾವು ಪ್ರಿನ್ಸಸ್ ಕಟ್ ಬ್ಲೌಸ್ ನ ಲಾಸ್ಟ್ ವಿಡಿಯೋದಲ್ಲಿ ಕಟಿಂಗ್ ತೋರಿಸ್ಕೊಟ್ಟಿದ್ದೆ, ಯಾವ ತರ ಕಟಿಂಗ್ ಮಾಡಬೇಕು ಅನ್ನೋದನ್ನ. ಸೊ ಅದರದ್ದು ಸ್ಟಿಚಿಂಗ್ ಇಂದು ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ನಂಗೆ ಅವತ್ತು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ನಾ ಇವತ್ತಿನ ವಿಡಿಯೋದಲ್ಲಿ ಅದನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು princess cut blouse back side part stitching ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಒಂದು ಸಿಂಪಲ್ ಆಗಿರುವಂತ ಒಂದು ಬ್ಲೌಸ್ ನೆಕ್ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ. ಸೊ ಹಂಗಾಗಿ ಯಾರಾದ್ರೂ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ನು ನೀವು ನೋಡ್ಬೋದು. ಸೊ ಹಂಗೇನೆ ಇವತ್ತು ನಾನು ಹೇಳ್ಕೊಡ್ತಾ ಇರೋಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನಲ್ಲಿ ಯಾರಾದ್ರೂ ಇದ್ರೆ ಅವರಿಗೂ ಕಲಿಯೋರಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಂಗೇನೆ ಇದ್ರಲ್ಲಿ ಏನಾದ್ರೂ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್ ಇವತ್ತು ಇವತ್ತು ನಾವು ಸ್ಟಾರ್ಟ್ ಮಾಡೋಣ ಈ ಬ್ಲೌಸ್ ಸ್ಟಿಚಿಂಗು. ಇದು ಇವತ್ತು ಬಂದು ನಾನು ಬ್ಯಾಕ್ ಸೈಡ್ ಪಾರ್ಟ್ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಬ್ಯಾಕ್ ಸೈಡ್ ಪಾರ್ಟ್ ನ ಸ್ಟಿಚಿಂಗ್ ಮಾಡೋದ್ರ ಜೊತೆಗೆ ಒಂದು ಸಿಂಪಲ್ ಆಗಿರುವಂತ ಒಂದು ನೆಕ್ ಡಿಸೈನ್ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗಾಗಿ ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ರಿ. ಸೊ ಇವಾಗ ಇದು ಬಂದು ಲೈನಿಂಗ್ ಬಟ್ಟೆ, ಇದು ಬಂದು ಮೇನ್ ಕ್ಲಾತ್. ಈ ಮೇನ್ ಕ್ಲಾತ್ ನ ಉಲ್ಟಾ ಸೀದಾ ನೋಡ್ಕೋಬೇಕು. ಉಲ್ಟಾ ಸೀದಾ ನೋಡ್ಕೊಂಡು ಇದು ಇವಾಗ ಇರೋದು ಸೀದಾ ಇದೆ, ಈ ಕೆಳಗಡೆ ಏನಿದೆ ಇದು ಉಲ್ಟಾ ಇದೆ. ಸೀದಾ ಇರೋದನ್ನ ಮೇಲ್ಗಡೆ ಹಾಕೋಬೇಕು, ಉಲ್ಟಾ ಇರೋದನ್ನ ಕೆಳಗಡೆ ಹಾಕೋಬೇಕು. ಇಲ್ಲಿ ಇವಾಗ ನಾನು ನೆಕ್ ಡಿಸೈನ್ ನ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಇದನ್ನ ನೆಕ್ ಡಿಸೈನ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ತೋರಿಸಿದ್ದೆ. ಸೊ ಅದರದ್ದು ವಿಡಿಯೋ ನೀವೇನಾದ್ರೂ ನೋಡಿಲ್ಲ ಅಂದ್ರೆ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಪ್ರಿನ್ಸೆಸ್ ಕಟ್ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ನೀವು ಆ ಒಂದು ವಿಡಿಯೋ ನೋಡಿದ್ರೆ ಸಾಕು, ಯಾವುದೇ ಮೆಜರ್ಮೆಂಟ್ ಇದ್ರೂ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಆರಾಮಾಗಿ ಕಟ್ ಮಾಡ್ತೀರಿ. ಸೊ ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಸೊ ಅದ್ರದ್ದು ಲಿಂಕ್ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿದ್ದೇನೆ. ಅದರಲ್ಲಿ ಈ ಲಿಂಕ್ ಇದು ಏನ್ ನೆಕ್ ಶೇಪ್ ಏನಿದೆ ಇದನ್ನು ಕೂಡ ನಾನು ಅದರಲ್ಲಿ ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡ್ಕೋಬಹುದು. ಸೊ ಇವಾಗ ಇದು ಒಂದ್ ಸೈಡ್ ಇದೆಲ್ಲ, ಈ ಕಡೆ ಸೈಡ್ ನನಗೆ ಮಾರ್ಕ್ ಆಗ್ಬೇಕು ಇವಾಗ. ಸೊ ನಾನು ಏನ್ ಮಾಡ್ತೀನಿ, ಇದ್ರ ಮೇಲೆ ಇನ್ನೊಂದ್ ಸ್ವಲ್ಪ ನೀಟಾಗಿ ತಿದ್ಕೊಂತೀನಿ. ಇನ್ನೊಂದ್ ಸ್ವಲ್ಪ ನೀಟಾಗಿ ಈ ತರ ತಿದ್ಕೊಂಡು ಇದು ಏನಿದೆ ಇದನ್ನ ಈ ಮಧ್ಯಭಾಗದಲ್ಲಿ ಈ ಕಡೆಯಿಂದ ಫೋಲ್ಡ್ ಮಾಡ್ತೀನಿ. ಈ ಕಡೆ ಕರೆಕ್ಟಾಗಿ ಇವೆರಡನ್ನು ಜಾಯಿಂಟ್ ಮಾಡಿ ಈ ತರ ಫೋಲ್ಡ್ ಮಾಡ್ತೀನಿ ಫಸ್ಟು. ಈ ತರ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಕಡೆ ಇರೋ ಮಾರ್ಕು ಈ ಕಡೆ ಕೂಡ ಕಾಣಿಸ್ತಾ ಇದೆ. ಸೊ ಇದ್ರ ಮೇಲ್ಗಡೆ ನಾನು ಇನ್ನೊಂದ್ ಚೂರು ಲೈಟ್ ಆಗಿ ತಿದ್ಕೊಂತೀನಿ ಈ ತರ. ಸೊ ವಿಡಿಯೋ ಮಾಡೋ ಟೈಮ್ನಲ್ಲಿ ನಾನು ಯಾವುದನ್ನು ಸ್ಕಿಪ್ ಮಾಡಂಗಿಲ್ಲ. ನಾನು ಯಾವ ತರ ಸ್ಟಿಚಿಂಗ್ ಮಾಡ್ತೀನಿ ಅದೇ ತರನೇ ನಾನು ನಿಮಗೆ ಕೂಡ ತೋರಿಸ್ತೀನಿ. ಯಾಕಂದ್ರೆ ನೀವು ಕೂಡ ವಿಡಿಯೋ ನೋಡ್ತಾ ಇರೋದು ಕಲಿಬೇಕು ಅನ್ಕೊಂತ ಅನ್ಕೊಂಡೇ ನೋಡ್ತಿರ್ತೀರಿ. ಸೊ ಹಂಗಾಗಿ ನಿಮಗೆ ಯಾವುದೇ ಡಿಸಪಾಯಿಂಟ್ ಆಗಬಾರ್ದು ಅಂತ ಹೇಳಿ ನಾನು ಪೂರ್ತಿಯಾಗಿ ವಿಡಿಯೋ ತೋರಿಸ್ತೀನಿ. ಸೊ ನೀವು ಕೂಡ ಅಷ್ಟೇ ಯಾವುದನ್ನು ಮಿಸ್ ಮಾಡ್ಲಾರ್ದಂಗ ವಿಡಿಯೋ ನೋಡಿದ್ರೆ ನಿಮಗೆ ನಾನು ಸ್ಟಿಚಿಂಗ್ ಮಾಡೋ ಮೆಥಡ್ ಅರ್ಥ ಆಗುತ್ತೆ. ಸೊ ಇವಾಗ ಈ ತರ ಮಾರ್ಕ್ ಮಾಡ್ಕೊಂಡೆಲ್ಲ ಈ ಕಡೆ ಸೈಡು ಈ ಕಡೆ ಸೈಡು ಎರಡು ಸೈಡು ಇವಾಗ ಮಾರ್ಕ್ ಆಗಿದೆ ಇದು. ಇದ್ರ ಮೇಲೆ ನೀವು ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಮಾರ್ಕ್ ಮಾಡ್ಕೋಬಹುದು, ಬಟ್ ಅವಶ್ಯಕತೆ ಇರಂಗಿಲ್ಲ, ಯಾಕಂದ್ರೆ ಎರಡು ಸೈಡು ಆಲ್ರೆಡಿ ನಮಗೆ ಕಾಣಿಸ್ತಾ ಇರುತ್ತೆ ಮಾರ್ಕ್. ಇದನ್ನ ಏನ್ ಮಾಡ್ತೀನಿ, ಇವಾಗ ಮೇನ್ ಕ್ಲಾತ್ ಮೇಲ್ಗಡೆ ಇದೆ, ಉಲ್ಟಾ ಇರೋದು ಕೆಳಗಡೆ ಇದೆ, ಇದ್ರ ಮೇಲ್ಗಡೆ ಇದನ್ನ ಈ ತರ ಹಾಕ್ತೀನಿ ಕರೆಕ್ಟ್ ಆಗಿ. ಹಾಕಿ ಫಸ್ಟ್ ಕರೆಕ್ಟ್ ಆಗಿ ಇದನ್ನ ಈ ಕಡೆ ಸೈಡು ಈ ಕಡೆ ಸೈಡು ಎಲ್ಲಾ ಸೈಡನ್ನು ಕರೆಕ್ಟ್ ಆಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇದಕ್ಕ ಗುಂಡ್ಪಿನ್ ಹಾಕೊಂಡ್ಬಿಡ್ರಿ. ಗುಂಡ್ಪಿನ್ ಹಾಕೊಂಡ್ರೆ ಜರಿಯಂಗಿಲ್ಲ ಬಟ್ಟಿ, ಸ್ಟಿಚಿಂಗ್ ಮಾಡಕ್ ಈಸಿ ಆಗುತ್ತೆ. ಈ ತರ ನಾ ಒಂದ್ ಎರಡು ಹಾಕೊಂತಿದ್ದೀನಿ, ನೀವು ಇನ್ನೊಂದ್ ನಾ ಈ ಕಡೆ ಎಲ್ಲ ಸುತ್ತ ಕಡೆ ಎಲ್ಲ ಹಾಕೊಂತೀನಿ ಅಂದ್ರೆ ಹಾಕೋಬಹುದು. ಸೊ ಇದ್ರ ಮೇಲೆ ಇವಾಗ ಎಲ್ಲಿ ಮಾರ್ಕ್ ಇದೆ ಅದ್ರ ಮೇಲೇನೆ ಒಂದು ಸ್ಟಿಚ್ ಮಾಡ್ತೀನಿ, ಒಂದು ಹೊಲಿಗೆ ಹಾಕ್ತೀನಿ. ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ಬಟ್ಟೆ ಜರಸ್ಬಾರ್ದು ಆ ಕಡೆ ಈ ಕಡೆ, ಕರೆಕ್ಟಾಗಿ ನೀಟಾಗಿ ಅದು ಶೇಪ್ ಹೆಂಗಿದೆ ಅದೇ ತರನೇ ಸ್ಟಿಚ್ ಮಾಡಬೇಕು. ಇಲ್ಲಿ ಆ ನೆಕ್ ಶೇಪ್ ಎಲ್ಲಿದೆ ಅಲ್ಲಿಗೆ ಈ ತರ ಸೂಜಿ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೂಜಿ ಸ್ಟಾಪ್ ಮಾಡಿ ಈ ಕಡೆ ಟರ್ನ್ ತಗೊಂಡು ಮತ್ತೆ ಈ ರೌಂಡ್ ಶೇಪ್ ಇದೆಯಲ್ಲ, ಈ ರೌಂಡ್ ಶೇಪ್ ಶೇಪ್ ಯಾವ ತರ ಇದೆ ಅದೇ ತರನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಇವಾಗ ನಾನು ನೆಕ್ ಶೇಪ್ ತೆಗ್ದಿದ್ದೇನೆ, ಅಲ್ಲಿಗೆ ಬಂದು ಸ್ಟಾಪ್ ಮಾಡಿದ್ದೀನಿ. ಸ್ಟಾಪ್ ಮಾಡಿ ಮತ್ತೆ ಈ ತರ ಸರಿಸ್ಕೊಂತ ಇದ್ದೀನಿ. ಸರಿಸ್ಕೊಂಡು ಮತ್ತೆ ಆ ಶೇಪ್ ಹೆಂಗಿದೆ ಅದೇ ತರನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ತರ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಇವಾಗ ಗುಂಡ್ಪಿನ್ ತೆಗ್ದ್ಬಿಡ್ರಿ. ಗುಂಡ್ಪಿನ್ ತೆಗೆದು ಇಲ್ಲಿ ಹೊಲಿಗೆ ಹಾಕಿದಿರಲ್ಲ, ಒಂದ್ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಇನ್ನೊಳಕಿ ಬಟ್ಟೆ ಎಲ್ಲ ಕಟ್ ಮಾಡ್ಬಿಡ್ರಿ. ಸೊ ಈ ತರ ಕಟ್ ಮಾಡ್ಕೊಂಡಾದ್ಮೇಲೆ ಶೇಪ್ ಎಲ್ಲೆಲ್ಲಿದೆ ನೋಡ್ರಿ, ಅಲ್ಲೆಲ್ಲ ನೆಕ್ ಶೇಪ್ ಸ್ವಲ್ಪ ಈ ತರ ನಾಚ್ ಹಾಕೊಡ್ರಿ, ಅಂದ್ರೆ ಫಿನಿಶಿಂಗ್ ನೀಟಾಗಿ ಕೊಡುತ್ತೆ ಅದು ನೆಕ್ದು. ಹಾಕೊಂಡು ಈ ಲೈನಿಂಗ್ ಏನಿದೆ ಈ ತರ ಮಾಡ್ಕೊಳ್ರಿ, ಉಲ್ಟಾ ಮಾಡ್ಕೊಳ್ರಿ. ಉಲ್ಟಾ ಮಾಡ್ಕೊಂಡು ಇದ್ರ ಮೇಲ್ಗಡೆ ಈ ತರ ಇನ್ನೊಂದು ಹೊಲಿಗೆ ಹಾಕ್ರಿ. ಕರೆಕ್ಟಾಗಿ ಆ ನೆಕ್ ನೆಕ್ ಶೇಪ್ ಯಾವ ತರ ಇದೆ ಅದೇ ತರನೇ ಬರ್ಬೇಕು. ನೀವು ಸ್ವಲ್ಪ ಹಿಂಗ್ ಟರ್ನ್ ಮಾಡ್ಕೊಂಡ್ರೆ ಸಾಕದು ತಾನೇ ಬರುತ್ತೆ, ನೀವು ಏನ್ ಕಷ್ಟ ಪಡ್ಬೇಕಾಗಿಲ್ಲ.
ಮತ್ತೆ ಇಲ್ಲಿ ಶೇಪ್ ಬಂದಿದೆ ಅಲ್ಲ, ಅಲ್ಲಿ ನಾನು ಮತ್ತೆ ಟರ್ನ್ ಮಾಡ್ಕೊತಾ ಇದ್ದೀನಿ. ಟರ್ನ್ ಮಾಡ್ಕೊಂಡು ಕರೆಕ್ಟಾಗಿ ಆ ಶೇಪ್ ಹೆಂಗಿದೆ ಹಂಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಟಿಚ್ ಮಾಡಿದ್ದಾದ್ಮೇಲೆ ಇವಾಗ ಈ ತರ ಎಲ್ಲ ಟರ್ನ್ ಮಾಡ್ಕೊಂಡ್ಬಿಡ್ರಿ. ಸೊ ಫಿನಿಶಿಂಗ್ ನೀಟಾಗಿ ಇರುತ್ತೆ ಈ ತರ ಮಾಡಿದ್ರೆ. ಇದ್ರ ಮೇಲ್ಗಡೆ ನೀವು ಇನ್ನೊಂದು ಹೊಲಿಗೆ ಹಾಕೋಬಹುದು, ಇಲ್ಲಾಂದ್ರೆ ಇದನ್ನ ಹಂಗೆ ಕೂಡ ಬಿಡ್ಬೋದು. ಸೊ ಇದನ್ನ ಇವಾಗ ಒಂದ್ ಸ್ವಲ್ಪ ಐರನ್ ಮಾಡ್ಕೊಂತೀನಿ ನಾನು. ಐರನ್ ಮಾಡ್ಕೊಂಡು ಮತ್ತೆ ನಿಮಗೆ ನೆಕ್ ಶೇಪ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಸೊ ಇವಾಗ ಇದು ಸ್ವಲ್ಪ ನೀಟಾಗಿ ಕೂಡ್ಲಿ ಅಂತೇಳಿ ನಾನು ಒಂಚೂರು ಐರನ್ ಮಾಡ್ಕೊಂಡಿದ್ದೀನಿ. ಈ ತರ ಐರನ್ ಮಾಡ್ಕೊಂಡ್ರೆ ಸ್ವಲ್ಪ ನೀಟಾಗಿ ಕೂಡುತ್ತೆ ಶೇಪ್. ಸೊ ಹಂಗಾಗಿ ಇಲ್ಲ ಬೇಕಂದ್ರೆ ನೀವು ಮಾಡ್ಕೋಬಹುದು, ಬೇಡಂದ್ರೆ ಬಿಡ್ಲಬಹುದು. ಈ ತರ ಐರನ್ ಮಾಡ್ಕೊಂಡಾದ್ಮೇಲೆ ನಾ ಇವಾಗ ಪೂರ್ತಿ ಲೈನಿಂಗ್ ಬಟ್ಟೆನ ಜಾಯಿಂಟ್ ಮಾಡ್ಕೊಂಡ್ಬಿಡ್ತೀನಿ. ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡ್ಕೊಂಡು ನೆಕ್ಸ್ಟ್ ನಿಮಗೆ ನೆಕ್ ಡಿಸೈನ್ ಮಾಡೋದನ್ನ ತೋರಿಸ್ತೀನಿ. ಈ ತರ ಸುತ್ತು ಕಡೆ ಒಂದು ಹೊಲಿಗೆ ಹಾಕಿ ಲೈನಿಂಗ್ ಬಟ್ಟೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದೆಲ್ಲ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಸೊ ಇವಾಗ ಈ ಬ್ಯಾಕ್ ಸೈಡ್ ಪಾರ್ಟ್ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಾದ್ಮೇಲೆ ಇದನ್ನು ಸೈಡ್ಗೆ ಇಡ್ತೀನಿ. ಇವಾಗ ಈ ಡಿಸೈನ್ ಮಾಡೋಕ್ಕೋಸ್ಕರ ನಾನು ಈ ತರ ಈ ಸೀರೆದನ್ನೇ ಮ್ಯಾಚಿಂಗ್ ಕಲರ್ದು ಬಟ್ಟೆ ತಗೊಂಡಿದ್ದೀನಿ. ಈ ಬಟ್ಟಿನ ಮೂರ್ ಇಂಚು ಅಗಲ ಮೂರ್ ಇಂಚು ಉದ್ದ ಈ ತರ ಒಂದ್ ಸ್ವಲ್ಪ ಈ ಬ್ಲೌ ನೆಕ್ಕಿಗೆ ಎಷ್ಟು ಬೇಕೋ ಅಷ್ಟು ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಏನ್ ಮಾಡ್ಬೇಕು, ಫಸ್ಟ್ ಈ ತರ ಒಂದು ಫೋಲ್ಡ್ ಮಾಡ್ಬೇಕು. ನೆಕ್ಸ್ಟ್ ಇದನ್ನೊಂದು ಇನ್ನೊಂದು ಟೈಮ್ ಈ ತರ ಫೋಲ್ಡ್ ಮಾಡ್ಬೇಕು, ಮತ್ತೆ ಇನ್ನೊಂದು ಈ ತರ ಫೋಲ್ಡ್ ಮಾಡ್ಬೇಕು. ಈ ತರ ಫೋಲ್ಡ್ ಮಾಡಿ ಇದು ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗ್ಬೇಕು.
ಈ ತರ ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡ್ತಾ ಹೋಗ್ಬೇಕು. ಇವಿಷ್ಟು ಬಟ್ಟೆನೂ ಇದೇ ತರನೇ ಜಾಯಿಂಟ್ ಮಾಡ್ಬೇಕು. ಸೊ ನೆಕ್ಸ್ಟ್ ಇವನ್ನ ಒಂದಕ್ಕೊಂದು ಈ ತರ ಕ ಬಿಡಿಸ್ಕೊಡ್ರಿ. ಈ ತರ ಬಿಡಿಸ್ಕೊಂಡು ಈ ಎಕ್ಸ್ಟ್ರಾ ಬಟ್ಟೆ ಏನಿದೆ ಈ ಎಕ್ಸ್ಟ್ರಾ ಬಟ್ಟೆನ ಈ ತರ ಕಟ್ ಮಾಡ್ಕೊಬೇಕು. ಕಟ್ ಮಾಡ್ಕೊಂಡು ಇವಿಷ್ಟು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲಿ ಒಂದೊಂದು ಇಂಚಿಗೆ ಈ ತರ ಈ ನೆಕ್ ಇಂದ ನಿಮಗೆ ಎಷ್ಟು ಗ್ಯಾಪ್ ನಲ್ಲಿ ಬೇಕೋ ಅಷ್ಟು ಒಂದೊಂದು ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಸೊ ಈ ಸುತ್ತೂಲಿ ಕಡೆನೂ ಮಾರ್ಕ್ ಮಾಡ್ಕೋಬೇಕು. ಈ ತರ ಒಂದೊಂದು ಇಂಚಿಗೆ ಎಲ್ಲಾ ಕಡೆನೂ ಮಾರ್ಕ್ ಮಾಡ್ಕೊಂಡು ಮತ್ತೆ ಚಾಕ್ ಪೀಸ್ ಇಂದ ಕರೆಕ್ಟ್ ಆಗಿ ಈ ತರ ಮಾರ್ಕ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟ್ ಇದ್ರ ಮೇಲ್ಗಡೆ ಇವನ್ನ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಇವು ರೆಡಿ ಮಾಡಿಟ್ಟಿದ್ದೀರಲ್ಲ, ಈ ತರ ಒಂದೊಂದಾಗಿ ಒಂದೊಂದಾಗಿ ಇದ್ರ ಮೇಲ್ಗಡೆ ಸ್ಟಿಚ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಶೋಲ್ಡರ್ಗೋಸ್ಕರ ಒಂದ್ ಸ್ವಲ್ಪ ಗ್ಯಾಪ್ ಬಿಡ್ರಿ, ಅದು ಬಿಟ್ಟು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿ. ಸೊ ಇದೇ ತರ ಫುಲ್ ನೆಕ್ ಮಾರ್ಕ್ ಮಾಡಿದ್ರಲ್ಲ, ಅದ್ರ ಮೇ ಅದ್ರ ಅಲ್ಲೆಲ್ಲ ಒಂದೊಂದ್ ಒಂದ್ರ ಪಕ್ಕಕ್ಕೆ ಒಂದು ಒಂದ್ರ ಪಕ್ಕಕ್ಕೆ ಒಂದು ಈ ತರ ಇವನ್ನೆಲ್ಲ ಜೋಡ್ ಜಾಯಿಂಟ್ ಮಾಡ್ತಾ ಬರಬೇಕು. ಸೊ ಇವಾಗ ನಾನು ನಿಮಗೆ ತೋರಿಸಿದ್ನೆಲ್ಲ ಅದೇ ತರ ನೋಡಿ, ಸೇಮ್ ಅದು ಯಾವ ತರ ನೆಕ್ದು ಶೇಪ್ ಮಾರ್ಕ್ ಮಾಡ್ಕೊಂಡಿದ್ದೆ ಅದಷ್ಟು ನಾನು ಈ ತರ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಈ ತರ ಎರಡು ಎಳಿ ದಾರ ಪೋಣಿಸಿಟ್ಕೊಂಡಿದ್ದೀನಿ. ದಾರ ಪೋಣಿಸಿಟ್ಕೊಂಡು ಇವಾಗ ನಾನು ಸೀರೆ ಕಲರ್ದು ಅದರಲ್ಲಿ ಬಾರ್ಡರ್ ಬಂದು ಸಿಲ್ವರ್ ಕಲರ್ ಇದೆ. ಸೊ ಹಂಗಾಗಿ ನಾನು ಇದರಲ್ಲಿ ಸಿಲ್ವರ್ ಬೀಡ್ಸ್ ತಗೊಂಡಿದ್ದೀನಿ. ಸಿಲ್ವರ್ ಬೀಡ್ಸ್ ತಗೊಂಡು ಇದು ಜಾಯಿಂಟ್ ಮಾಡಿದೇವಲ್ಲ, ಇದನ್ನ ನಾವು ಈ ತರ ಫೋಲ್ಡ್ ಮಾಡಬೇಕು. ಈ ತರ ಫೋಲ್ಡ್ ಮಾಡಿ ಇಲ್ಲಿ ಒಳಗಡೆ ಸೂಜಿ ಹಾಕಬೇಕು. ಸೂಜಿ ಹಾಕಿ ಬೀಡ್ಸ್ ಇರುತ್ತಲ್ಲ, ಈ ಬೀಡ್ಸ್ನ ಇದರಲ್ಲಿ ಹಾಕ್ಬೇಕು. ನಿಮ್ ಸೀರೆ ಕಲರ್ ಬಾರ್ಡರ್ ಕಲರ್ ಯಾವ್ದಿದೆ ಆ ಕಲರ್ ಬೀಡ್ಸ್ನ ನೀವು ಹಾಕ್ಬೋದು ಇಲ್ಲಿ. ಡಬಲ್ ಸ್ಟಿಚ್ ಆದ್ರೂ ಮಾಡ್ಬೋದು ಅಥವಾ ಸಿಂಗಲ್ ಸ್ಟಿಚ್ ಆದ್ರೂ ಮಾಡ್ಬೋದು. ಸೊ ಇದು ಒಂದು ಆಯ್ತಲ್ಲ, ಇವಾಗ ಈ ಕಡೆ ಪಕ್ಕದ್ದು ಮತ್ತೆ ಇದನ್ನ ಇದೇ ತರ ಕೆಳಗಡೆನೆ ದಾರ ಇರ್ಲಿ, ಇದ್ರ ಮೇಲ್ಗಡೆ ಈ ತರ ಸೂಜಿ ಹಾಕ್ರಿ, ಅದರಲ್ಲಿ ಮತ್ತೆ ಒಂದು ಬೀಡ್ ಹಾಕ್ರಿ.
ಮತ್ತೆ ಅದರಲ್ಲಿ ಇನ್ನೊಂದು ಟೈಮ್ ಹಾಕಂಗಿದ್ರೆ ಥ್ರೆಡ್ ಇನ್ನೊಂದು ಟೈಮ್ ಅದರಲ್ಲಿ ಹಾಕ್ಬೋದು. ಸೊ ಈ ಥರ ಇದು ಎರಡು ಆಯ್ತು ಇವಾಗ. ಮತ್ತೆ ಇದು ಒಂದು ಫಸ್ಟ್ ಕರೆಕ್ಟಾಗಿ ನೀಟಾಗಿ ಜೋಡಿಸ್ಕೋಬೇಕು ಇವನ್ನ. ಜೋಡಿಸ್ಕೊಂಡು ಮತ್ತೆ ಸೇಮ್ ಈ ಇಲ್ಲಿ ಸೂಜಿ ಹಾಕಬೇಕು ಎಜ್ಜಿಗೆ, ಅದರಲ್ಲಿ ಒಂದು ಬೀಡ್ ಹಾಕಬೇಕು. ಬೀಡ್ ಹಾಕಿ ಈ ಥರ ಮಾಡಬೇಕು. ಸೇಮ್ ಇದೇ ತರ ಈ ಫುಲ್ ನೆಕ್ ಎಲ್ಲ ಎಲ್ಲಿದೆ ಅಲ್ಲಿವರೆಗೂ ಇದೇ ತರ ಇದೇ ತರನೇ ಒಂದೊಂದಾಗಿ ಒಂದೊಂದಾಗಿ ಈ ತರ ಜೋಡಿಸ್ತಾ ಬರಬೇಕು. ಸೊ ಇದನ್ನೆಲ್ಲ ಮಾಡಿ ನಾನು ನಿಮಗೆ ನೆಕ್ಸ್ಟ್ ಇವಾಗ ತೋರಿಸ್ತೇನೆ ಇದನ್ನ. ಸೊ ಫ್ರೆಂಡ್ಸ್, ನಾನು ನಿಮಗೆ ಯಾವ ತರ ತೋರಿಸಿದ್ನೋ, ಇಲ್ಲೊಂದು ಮೂರ್ ನಾಲ್ಕು ತೋರಿಸಿದ್ನಲ್ಲ, ಸೇಮ್ ಅದೇ ತರನೇ ಈ ಫುಲ್ ಬ್ಲೌಸ್ ನೆಕ್ ಏನಿದೆ ಇದು ಫುಲ್ ಕಂಪ್ಲೀಟ್ ಆಗಿ ಈ ತರ ಬೀಡ್ಸ್ ಅಪ್ಲೈ ಹಚ್ಕೊಂಡಿದ್ದೀನಿ ಇದನ್ನ. ಇದು ಫುಲ್ ಆದ್ಮೇಲೆ ಈ ತರ ಇದೆ. ಸೊ ಇವಾಗ ಈ ಇಲ್ಲಿ ಎಡ್ಜ್ ನಲ್ಲಿ ನಿಮಗೆ ಲೇಸ್ ಬೇಕಂದ್ರೆ ಲೇಸ್ ಕೂಡ ಹಚ್ಕೋಬಹುದು. ಸೊ ನಾನು ಇಲ್ಲಿ ಇವಾಗ ನಮ್ ನಾನು ಸ್ಟಿಚ್ ಮಾಡ್ತಾ ಇದ್ದೇನಲ್ಲ, ಈ ಸೀರೆಯಲ್ಲಿ ಸಿಲ್ವರ್ ಕಲರ್ ಇದೆ. ಸೊ ಹಂಗಾಗಿ ಈ ಸಿಲ್ವರ್ ಕಲರ್ ಅಂತ ಲೇಸ್ ನಾನು ಇಲ್ಲಿ ಹಚ್ತಾ ಇದ್ದೀನಿ. ಈ ಲೇಸ್ ಹಚ್ಚುವಾಗ ಸ್ವಲ್ಪ ಚಿಕ್ಕ ಸೈಜ್ ಹಚ್ಚಿರಿ, ದೊಡ್ಡ ಸೈಜ್ ಹಚ್ಚಿದ್ರೆ ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ. ಸೊ ಹಂಗಾಗಿ ಚಿಕ್ಕ ಸೈಜ್ ಇದ್ರೆ ಹಚ್ಚಿದ್ರೆ ಚೆನ್ನಾಗಿ ಚೆನ್ನಾಗಿರುತ್ತೆ ಲೇಸ್. ಅಥವಾ ನೀವು ಲೇಸ್ ಹಚ್ಚಕ್ಕೆ ಇಷ್ಟ ಇಲ್ಲ ಅಂದ್ರೆ ಲೇಸ್ ಹಚ್ಚೋದು ಕೂಡ ಬಿಡ್ಬೋದು, ಹಂಗೆ ಇದ್ರೂ ಚೆನ್ನಾಗಿ ಕಾಣುತ್ತೆ. ಈ ತರ ಲೇಸ್ ಹಚ್ತೀನಿ, ಇದು ಫುಲ್ ಕಂಪ್ಲೀಟ್ ಆಗಿ ಹಚ್ತೀನಿ ನಾನು. ಸೊ ಇವಾಗ ನಾನು ಲೇಸ್ ಹಚ್ಕೊಂಡಿದ್ದೀನಿ. ಲೇಸ್ ಹಚ್ಕೊಂಡಾದ್ಮೇಲೆ ಈ ತರ ಕಾಣಿಸ್ತಾ ಇದೆ ಇದು. ನೆಕ್ಸ್ಟ್ ಇಲ್ಲಿ ಟಕ್ಸ್ ಹಿಡಿಬೇಕು, ಬ್ಯಾಕ್ ಟಕ್ಸ್ ಹಿಡಿಬೇಕು. ಇವಾಗ ಬ್ಯಾಕ್ ಟಕ್ಸ್ ನ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಕೆಳಗಡೆ ಟಕ್ಸ್ ಇಟ್ಕೋಬೇಕು. ಸೊ ಈ ಕಡೆ ಸೈಡ್ ಇದ್ದಾದ್ಮೇಲೆ ಇವಾಗ ಈ ಕಡೆ ಸೈಡಿಂದ ಕೂಡ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ.
ನೆಕ್ಸ್ಟ್ ಈ ತರ ಈ ಬ್ಲೌಸ್ಗೆ ಇದಕ್ಕೆ ಲೆಂತ್ ಆಗೋಷ್ಟು ಇಷ್ಟು ಬಟ್ಟೆ ತಗೊಂಡಿದ್ದೀನಿ. ಇದನ್ನ ಡಬಲ್ ಫೋಲ್ಡ್ ಮಾಡ್ತೀನಿ. ಡಬಲ್ ಫೋಲ್ಡ್ ಮಾಡಿ ಮೇಲ್ಗಡೆಯಿಂದ ಒಂದು ಅರ್ಧ ಇಂಚ್ ಬಟ್ಟೆಗೆ ಇದನ್ನ ಸ್ಟಿಚ್ ಮಾಡ್ತೀನಿ. ಮತ್ತೆ ಈ ತರ ಹಿಂಗ್ ಸೈಡ್ ಫೋಲ್ಡ್ ಮಾಡ್ಕೊಂಡು ಇದ್ರ ಮೇಲೆ ಒಂದು ಹೊಲಿಗೆ ಹಾಕ್ತೀನಿ. ಸೊ ಇದಕ್ಕೆ ಇಲ್ಲಿ ಒಳಗಡೆ ಕೈ ಹೊಲಿಗೆ ಹಾಕಿದ್ರೆ ಇದು ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಇದು ಬಂದು back side part. Back side part ಈ ಡಿಸೈನ್ ಯಾವ ತರ ಮಾಡೋದು ಮಾಡೋದು ಲೇಸ್ ಯಾವ ತರ ಹಚ್ಚೋದು, ನೆಕ್ಸ್ಟ್ ನೆಕ್ನೆಲ್ಲ ಕಂಪ್ಲೀಟ್ ಆಗಿ ಯಾವ ತರ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಭಾಗದ್ದು ತೋರಿಸ್ತಾ ಇದ್ದೀನಿ. ಮುಂದಿನ ಭಾಗದ್ದು ಪ್ರಿನ್ಸಸ್ ಕಟ್ ಯಾವ ತರ ಸ್ಟಿಚಿಂಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೊ ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ದೀನಿ ಅನ್ಕೊಂಡಿದ್ದೀನಿ, ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಟೈಮ್ ಫಸ್ಟ್ ನಾನು ಹೇಳ್ದಂಗೆನೆ ಚಾನೆಲ್ನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ತರ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ ಅಂತ ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.